Hi friends, welcome to Wonders by You Kannada. Friends, ನೀವು ಇಲ್ಲಿವರೆಗೂ ನೋಡದ ಕೆಲವು ಫುಡ್ ಪ್ರಾಡಕ್ಟ್ಸ್ಗಳನ್ನು ಫ್ಯಾಕ್ಟರಿಗಳಲ್ಲಿ ಹೇಗೆ ದೊಡ್ಡ ಮೊತ್ತದಲ್ಲಿ ತಯಾರಿಸ್ತಾರೆ ಅನ್ನೋದನ್ನು ನೋಡೋಣ. ಇಂಥ ಪದಾರ್ಥಗಳನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ತಿನ್ನುತ್ತಲೇ ಇದ್ದಾರೆ. ಇವು ಸಿಹಿಯೊಂದಿಗೆ ತುಂಬ ಸಿಹಿಯಾಗಿ ಕೂಡ ಇದೆ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆ್ಯಂಡ್ ನಾಲೆಡ್ಜಬಲ್ ಆಗಿ ಇರ್ತದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮರೆಯದೆ ಕೆಳಗಡೆ ಕಾಣುವ ರೆಡ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ತಡ ಮಾಡೋದು ಬೇಡ, let's get into start the video. Number one, candy burg. ಈ ಕ್ಯಾಂಡಿ ಬರ್ಗನ್ನು ತುಂಬ ಜನ ಟಿ ವಿಯಲ್ಲಿ ಫೈವ್ ಸ್ಟಾರ್ ಜಾಹೀರಾತಿನೊಂದಿಗೆ ನೋಡಿರ್ತೀರ. ಈ ಕ್ಯಾಂಡಿ ಬರ್ಗ್ ತಿನ್ನಲು ರಮೇಶ್, ಸುರೇಶ್ ಅನ್ನುವ ಇಬ್ಬರು ವ್ಯಕ್ತಿಗಳು ಬರ್ತಾರೆ. ಹಾಗೆ ಇದನ್ನ ತಿಂದವರು ಕೂಡ ಮರೆಯಾಗ್ತಾರೆ. ಇದನ್ನ ಎಷ್ಟೊಂದು ಆಕರ್ಷಕವಾಗಿ ಜಾಹೀರಾತು ನೀಡಿದ್ದಾರೆ ನೋಡಿ. ಫ್ರೆಂಡ್ಸ್, ಈ ಆಹಾರ ಪದಾರ್ಥವನ್ನ ಹೇಗೆ ತಯಾರು ಮಾಡ್ತಾರೆ ಗೊತ್ತಾ? ಇದನ್ನ ತಯಾರು ಮಾಡೋದಕ್ಕೆ ಮುಂಚೆ ಸಕ್ಕರೆ, cotton syrup, coconut oil, molasses ಅನ್ನ ಬಳಸಲಾಗುತ್ತೆ. ಇದನ್ನ ಒಂದು ಹಬೆಯಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಮಾಡಲಾಗುತ್ತದೆ. ನಂತರ ಕಪ್ಪು ಬಣ್ಣದಲ್ಲಿ ರೆಡಿಯಾದ ಮಿಶ್ರಣವನ್ನ ಒಂದು ಸ್ಟೀಲ್ನೆಸ್ ಸ್ಟೈಲ್ ಬೌಲ್ನಲ್ಲಿ ಸುರಿಯಲಾಗುತ್ತದೆ. ನಂತರ ಶುಗರ್ ಮೊಲಾಸಿಸ್ ಅನ್ನ ಹಿಟ್ಟಿನ ರೂಪದಲ್ಲಿ ಮಾಡಿಕೊಂಡಿರ್ತಾರೆ. ಅದನ್ನ ಇದರ ಒಳಗಡೆ ಹಾಕಿ ಒಂದು ದೊಡ್ಡ ಟ್ರೈಯಲ್ಲಿ ಅದನ್ನ ಮತ್ತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ. ನಂತರ ಮಿಕ್ಸಿಂಗ್ ಮಷಿನ್ ಮೂಲಕ ಒಂದು ಸ್ಟ್ರಕ್ಚರ್ ರೂಪದಲ್ಲಿ ತುಂಬಾ ಸ್ಮೂತ್ ಆಗುವಂತೆ ಅದನ್ನ ಮಿಕ್ಸ್ ಮಾಡಲಾಗುತ್ತದೆ. ನಂತರ ಬಿಸಿ ಪೀನಟ್ ಬಟರ್, ಪೆಲ್ಲಿ ಬಟರ್ ಅನ್ನು ಆ್ಯಡ್ ಮಾಡ್ತಾರೆ. ನಂತರ ಅದನ್ನ ರೋಲರ್ ಮಷೀನಲ್ಲಿ ಹಾಕಿ ಕ್ಯಾಂಡಿ ಸೈಜ್ನಲ್ಲಿ ರೋಲ್ ಆಗಿ ಕಟ್ ಮಾಡಲಾಗುತ್ತದೆ. ನಂತರ ಕ್ಯಾಂಡಿ ಬರ್ಗನ್ನ ಮಷೀನಲ್ಲಿ ಕರೆಕ್ಟಾಗಿ ಕಟ್ ಮಾಡಲಾಗುತ್ತದೆ. ನಂತರ ಈ ಕ್ಯಾಂಡಿ ಬರ್ಗೆ ಹಾಟ್ ಚಾಕ್ಲೇಟನ್ನು ಅಪ್ಲೈ ಮಾಡಲಾಗುತ್ತದೆ. ನಂತರ ಒಂದೊಂದಾಗಿ ಮಷೀನ್ ಸಹಾಯದಿಂದ ಸೆಪರೇಟ್ ಮಾಡಿ ಪ್ಯಾಕೆಟ್ನಲ್ಲಿ ಪ್ಯಾಕ್ ಮಾಡಲಾಗುತ್ತದೆ. ನಂತರ ಈ ಪ್ಯಾಕೆಟ್ಗಳನ್ನು ಕಾಟನ್ ಬಾಕ್ಸ್ನಲ್ಲಿ ಹಾಕಿ ಮಾರ್ಕೆಟ್ಗೆ ಕಳುಹಿಸಿ ಮಾರಾಟ ಮಾಡಲಾಗುತ್ತದೆ. Number two, hot dog. Food ಪ್ರಾಡಕ್ಟ್ಸ್ನಲ್ಲಿ famous ಅಂದರೆ ಅಮೇರಿಕಾ. ಅಮೇರಿಕಾದಲ್ಲಿ ಈ ಹಾಟ್ ಡಾಗನ್ನು ಹೆಚ್ಚು ಉಪಯೋಗಿಸ್ತಾರೆ. ಈ ಹಾಟ್ ಡಾಗನ್ನು ಯಾವ ರೀತಿ ತಯಾರು ಮಾಡ್ತಾರೆ ಅಂದರೆ, ಇದನ್ನು ತಯಾರು ಮಾಡೋದಕ್ಕೆ ಮುಂಚೆ ಕೋಳಿ ಮಾಂಸವನ್ನು ರೆಡಿ ಮಾಡ್ಕೊಳ್ತಾರೆ. ನಂತರ ಅದನ್ನು ದೊಡ್ಡ ಗ್ರೈಂಡರ್ನಲ್ಲಿ ಹಾಕಿ ಗ್ರೈಂಡಿಂಗ್ ಮಾಡಲಾಗುತ್ತದೆ. ಇದನ್ನು ಪೂರ್ತಿಯಾಗಿ ಗ್ರೈಂಡಿಂಗ್ ಆದ ನಂತರ ಇದಕ್ಕೆ salt, garlic, mustard, chilli powder ಹಾಗೂ ಇನ್ನೂ ಕೆಲವು ಪೌಡರ್ಗಳನ್ನು ಹಾಕಿ ಮಿಕ್ಸ್ ಮಾಡ್ತಾರೆ.
ನಂತರ ಇದಕ್ಕೆ ನೀರನ್ನು ಕೂಡ ಆ್ಯಡ್ ಮಾಡಲಾಗುತ್ತದೆ, ಯಾಕಂದ್ರೆ ಇದು ಗಟ್ಟಿಯಾಗಬಾರದೆಂದು. ಸ್ವಲ್ಪ ಮಿಶ್ರಣವಾದ ನಂತರ ಅದರ ಜೊತೆ ಕಾರ್ನ್ ಸಿರಪ್ ಅನ್ನು ಕೂಡ ಹಾಕಿ ಮಿಕ್ಸ್ ಮಾಡಲಾಗುತ್ತೆ. ನಂತರ ಇದು ಒಂದು ಪೇಸ್ಟ್ ರೀತಿಯಲ್ಲಿ ರೆಡಿಯಾಗುತ್ತದೆ. ಒಂದು ಪೈಪ್ ಸಹಾಯದಿಂದ ಅದನ್ನ ಹೊರ ತೆಗೆದುಕೊಳ್ಳಲಾಗುತ್ತದೆ. ನಂತರ ಅದನ್ನ ಒಂದು ಪ್ಯಾಕಿಂಗ್ ಮಷೀನಲ್ಲಿ ಹಾಕಲಾಗುತ್ತದೆ. ಅದು ಆಟೋಮೆಟಿಕ್ ಆಗಿ ಫಿಲ್ ಮಾಡಿ ಪ್ಯಾಕೆಟ್ ಮಾಡಿ ಹೊರಕ್ಕೆ ಕಳುಹಿಸುತ್ತದೆ. ಆ ಪ್ಯಾಕೆಟ್ಗಳನ್ನ ಒಬ್ಬ ವರ್ಕರ್ ಫಾಸ್ಟ್ ಆಗಿ ಅದನ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ನಂತರ ಆ ಪ್ಯಾಕೆಟ್ಗಳನ್ನ ಬಿಸಿ ನೀರಿನ ಜೊತೆ ಕಳುಹಿಸಲಾಗುತ್ತದೆ. ಅದು ಫ್ರೆಶ್ ಆಗಿ ವಾಶ್ ಮಾಡಿ ಹೊರಕ್ಕೆ ಕಳುಹಿಸುತ್ತದೆ. ನಂತರ ಇದನ್ನ ಒಂದು ಓವೆನ್ನಲ್ಲಿ ಹಾಕಿ ನೂರ ನಲವತ್ತು ಡಿಗ್ರಿಯಲ್ಲಿ ಬಿಸಿ ಮಾಡಲಾಗುತ್ತದೆ. ಫೈನಲ್ ಆಗಿ ಇದರಲ್ಲಿರುವ ಪ್ಲಾಸ್ಟಿಕ್ ಕವರನ್ನ ರಿಮೂವ್ ಮಾಡಿ ಒಂದು ನಿಗದಿತ ಸೈಜ್ನಲ್ಲಿ ಕಟ್ ಮಾಡಿ ಪ್ಯಾಕ್ ಮಾಡಿ ಮಾರ್ಕೆಟ್ಗೆ ಕಳುಹಿಸಲಾಗುತ್ತದೆ. ನಂಬರ್ ತ್ರೀ, ಮೆಂಟೋಸ್ ಗೋಲಿ. ಈ ಮೆಂಟೋಸ್ ಅನ್ನ ತಿಂದರೆ ಕೂಲಾಗಿ ತಣ್ಣಗೆ ರಿಲ್ಯಾಕ್ಸ್ ಫೀಲಿಂಗ್ ತರ ಅನುಭವ ಆಗುತ್ತೆ. ಈ ಮೆಂಟೋಸ್ ಗೋಲಿಯನ್ನ ಯಾವ ರೀತಿ ತಯಾರು ಮಾಡ್ತಾರೆ ಗೊತ್ತಾ? ಇದನ್ನ ತಯಾರು ಮಾಡುವುದಕ್ಕೆ ಮುಂಚೆ ಒಂದು ಮಿಕ್ಸರ್ನಲ್ಲಿ sugar, wheat syrup, coconut oil, corn starch, cocoa butter, gellan gum ಇನ್ನಿತರೆ ಪದಾರ್ಥಗಳನ್ನ ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಲಾಗುತ್ತದೆ. ಸುಮಾರು ಮೂವತ್ತು ನಿಮಿಷಗಳ ಕಾಲ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ different types of food colour ಅನ್ನ ಇದಕ್ಕೆ ಹಾಕಲಾಗುತ್ತದೆ. ಮಿಕ್ಸ್ ಮಾಡಿದ ಪದಾರ್ಥಗಳನ್ನ ಪೌಡರ್ ರೂಪದಲ್ಲಿ ಪುಡಿ ಪುಡಿ ಮಾಡಲಾಗುತ್ತದೆ. ನಂತರ ಅದನ್ನ ತೆಗೆದು ಗೋಲಿ ರೂಪದಲ್ಲಿ ಮಾಡಲು ಅದನ್ನ ಒಂದು ಮಷೀನಲ್ಲಿ ಹಾಕಲಾಗುತ್ತದೆ. ಅದು ಗೋಲಿ ರೂಪದಲ್ಲಿ ಒಂದೊಂದಾಗಿ ಪ್ರೆಸ್ ಮಾಡುತ್ತದೆ. ಈ ಮಷೀನ್ ಬಹಳ ವೇಗವಾಗಿ ಪ್ರೋಸೆಸ್ ಮಾಡುತ್ತದೆ. ಕೇವಲ ಒಂದು ನಿಮಿಷದಲ್ಲಿ ಇಪ್ಪತ್ತು ಸಾವಿರ ಮೆಂಟೋಸ್ ಗೋಲಿಯನ್ನ ಪ್ರೆಸ್ ಮಾಡುತ್ತದೆ. ನಂತರ ರೆಡಿಯಾದ ಈ ಮೆಂಟೋಸ್ ಗೋಲಿಯನ್ನ ಹೊರತೆಗೆದು ಅದನ್ನ ಚಿಕ್ಕ ಚಿಕ್ಕದಾಗಿ ಪ್ಯಾಕೆಟ್ ಮಾಡಿ ಬಾಕ್ಸ್ನಲ್ಲಿ ಹಾಕಿ ಮಾರ್ಕೆಟ್ಗೆ ಕಳುಹಿಸಲಾಗುತ್ತದೆ. Number four, potato chips. ಈ ಪೊಟ್ಯಾಟೊ ಚಿಪ್ಸ್ ಅನ್ನ ಮಾಡುವುದಕ್ಕಿಂತ ಮುಂಚೆ ಆಲೂಗೆಡ್ಡೆಯನ್ನ ಕಲೆಕ್ಟ್ ಮಾಡಿ ಅದನ್ನ ಚೆನ್ನಾಗಿ ತೊಳೆಯಲಾಗುತ್ತದೆ. ನಂತರ ಅದರ ಸಿಪ್ಪೆಯನ್ನ ತೆಗೆದು ನೀರಿನಲ್ಲಿ ಹಾಕಿ ಈ ಪೊಟ್ಯಾಟೊ ಸ್ಟಾರ್ಚ್ ಅನ್ನ ಚೆನ್ನಾಗಿ ಗ್ರೈಂಡಿಂಗ್ ಮಾಡಲಾಗುತ್ತದೆ. ಎರಡನೇ ಬ್ಯಾಚ್ ಮತ್ತೊಮ್ಮೆ ಮಿಕ್ಸರ್ನಲ್ಲಿ ಸ್ವಲ್ಪ ನೀರನ್ನ ಬೆರೆಸಿ ಅದನ್ನ ಕಾನ್ವೇರ್ ಬೆಲ್ಟ್ ಮೂಲಕ ಇನ್ನೊಂದು ಮಷಿನ್ಗೆ ಕಳುಹಿಸಲಾಗುತ್ತದೆ. ಇದು ತುಂಬಾ ಭಾರವಾದ ಚಿಪ್ಸ್ ಕಟರ್ ಮಷಿನ್. ಈ ಮಷಿನ್ ರೋಲಿಂಗ್ ಲೇಯರ್ ರೀತಿ ಬರುವ ಸ್ಟಾರ್ಚ್ ಅನ್ನ ಪ್ರೆಸ್ ಮಾಡಿ ಒಂದೇ ಶೇಪ್ನಲ್ಲಿ ಚಿಪ್ಸ್ ಅನ್ನ ಕಟ್ ಮಾಡಿ ಹೊರಕ್ಕೆ ಕಳುಹಿಸುತ್ತದೆ. ಹೊರಗೆ ಬಂದ ಈ ಪೊಟ್ಯಾಟೊ ಚಿಪ್ಸ್ ಅನ್ನ ಕಾನ್ವೇರ್ ಬೆಲ್ಟ್ ಮೂಲಕ ಫ್ರೈ ಮಾಡಲು ಫ್ರೈ ಮಾಡುವ ಪೋರ್ಷನ್ಗೆ ಕಳುಹಿಸಲಾಗುತ್ತದೆ. ಫ್ರೈ ಆಗಿ ಗರಿಗರಿಯಾಗಿ ತಯಾರಾದ ಈ ಪೊಟ್ಯಾಟೊ ಚಿಪ್ಸ್ ಸಾಲ್ಟ್ ಹಾಗೂ ಮಸಾಲವನ್ನ ಇದಕ್ಕೆ ಚಿಮುಕಿಸಲಾಗುತ್ತದೆ. ನಂತರ ಈ ಮಷಿನ್ ವೇಗವಾಗಿ ಕೋಕೋ ಶೇಪ್ನಲ್ಲಿ ಇರುವ ಕವರ್ನಲ್ಲಿ ಪ್ಯಾಕ್ ಮಾಡುತ್ತದೆ. ಫೈನಲ್ ಆಗಿ ರೆಡಿಯಾದ ಈ ಪ್ಯಾಕ್ ಅನ್ನ ಕಾಟನ್ ಬಾಕ್ಸ್ನಲ್ಲಿ ಪ್ಯಾಕ್ ಮಾಡಿ ಮಾರ್ಕೆಟ್ಗೆ ಕಳುಹಿಸಲಾಗುತ್ತದೆ.
Number five, sprinklers. Sprinklers ಅನ್ನ ನಾವು ಬಹಳ ಸಾರಿ ತಿಂದಿದ್ದೇವೆ. ಇದನ್ನ ಐಸ್ ಕ್ರೀಮ್ ಹಾಗೂ ಕೇಕ್ನಂಥ ಫುಡ್ಗಳಲ್ಲಿ ಬಳಸಲಾಗುತ್ತೆ. ಇದನ್ನ ಹೇಗೆ ತಯಾರಿಸ್ತಾರೆ ಅಂದರೆ, ಮೊದಲು ವಿಧ ವಿಧವಾದ corn syrup, sugar, corn starch, wax ಹಾಗೂ ಆರ್ಟಿಫಿಷಿಯಲ್ ಫ್ಲೇವರ್ಸ್ಗಳನ್ನು ಬಳಸಲಾಗುತ್ತದೆ. ನಂತರ ಪೌಡರನ್ನು ನೀರಿನಲ್ಲಿ ಹಾಕಿ, ಅಂದರೆ ಈ ಫುಡ್ ಪೌಡರನ್ನು ನೀರಿನಲ್ಲಿ ಹಾಕಿ ಚೆನ್ನಾಗಿ ಬೇಯಿಸಲಾಗುತ್ತದೆ. ಈ ಫುಡ್ ಪೌಡರ್ ಜೊತೆ ಮಿಕ್ಸ್ ಮಾಡುವಾಗ ಅದಕ್ಕೆ ಶುಗರ್ ಪೌಡರನ್ನು ಕೂಡ ಹಾಕಲಾಗುತ್ತದೆ. ನಂತರ ಇದಕ್ಕೆ ಲಿಕ್ವಿಡ್ ಆರ್ಟಿಫಿಷಿಯಲ್ ಫುಡ್ ಕಲರ್ಸನ್ನು ಕೂಡ ಹಾಕ್ತಾರೆ. ಈ ಫುಡ್ ಕಲರ್ಸ್ನಿಂದ ಸ್ಪ್ರಿಂಕ್ಲರ್ಸ್ಗಳನ್ನು ಎಲ್ಲ ಕಲರ್ಗಳಲ್ಲೂ ಕೂಡ ನೋಡಬಹುದು. ನಂತರ ಕಾರ್ನ್ ಸಿರಪ್ ಎಲ್ಲವನ್ನ ಹಾಕಿ ಇದನ್ನ ಮಿಕ್ಸ್ ಮಾಡಿ ನೀರನ್ನು ಹಾಕಿ ಚೆನ್ನಾಗಿ ಇನ್ನೊಂದು ಬಾರಿ ಮಿಕ್ಸ್ ಮಾಡಲಾಗುತ್ತದೆ. ಈ ಮಷೀನ್ ಬಹಳ ಪ್ರೆಷರ್ನಿಂದ ಮಿಕ್ಸ್ ಮಾಡುತ್ತದೆ. ನಂತರ ಅದನ್ನು ತೆಗೆದು ಚಿಕ್ಕ ಚಿಕ್ಕ ರಂಧ್ರವಿರುವ ಕಂಪ್ರೆಸರ್ ಮಷಿನ್ಗೆ ಕಳುಹಿಸಲಾಗುತ್ತದೆ. ಈ ಮಷೀನ್ ಇದನ್ನ ಚಿಕ್ಕ ಚಿಕ್ಕ ದಾರದ ರೀತಿ, ಅಂದರೆ ಶಾವಿಗೆಯ ರೀತಿಯಲ್ಲಿ ಪ್ರೆಸ್ ಮಾಡುತ್ತದೆ. ನಂತರ ಇದನ್ನ ಒಂದು ರೋಲಿಂಗ್ ಮಷೀನಲ್ಲಿ ಹಾಕಿ ಅದನ್ನ ಚಿಕ್ಕ ಚಿಕ್ಕ ಗೋಲಿಗಳಾಗಿ ರೋಲ್ ಮಾಡಿ ಕಟ್ ಮಾಡಲಾಗುತ್ತದೆ. ನಂತರ ಅದಕ್ಕೆ ಆರ್ಟಿಫಿಷಿಯಲ್ ಫುಡ್ ಕಲರ್ ಅನ್ನ ಹಾಕ್ತಾರೆ. ಅದು ಒಂದೊಂದು ಬಾರಿ ರೋಲಿಂಗ್ ಮಾಡಿದಾಗ ಅದು ಎಲ್ಲ ಕಲರ್ನಲ್ಲಿ ಬರುತ್ತದೆ. ಆಗ ಅದನ್ನ ತೆಗೆದು ಪ್ಯಾಕ್ ಮಾಡಿ ಒಂದು ಕಾಟನ್ ಬಾಕ್ಸ್ನಲ್ಲಿ ಹಾಕಿ ಮಾರ್ಕೆಟ್ಗೆ ಕಳುಹಿಸಲಾಗುತ್ತದೆ. Number six, banana chocolate biscuit. ಇದನ್ನ ತಯಾರು ಮಾಡುವುದಕ್ಕೆ ಮುಂಚೆ ಒಂದು ದೊಡ್ಡ ಕಂಟೈನರ್ನಲ್ಲಿ ವಾಟರ್, ಆಯಿಲ್, ಶುಗರ್, ನಂತರ ನುಜ್ಜು ಮಾಡಿದ ಬನಾನಾ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಲಾಗುತ್ತದೆ. ನಂತರ ಇದಕ್ಕೆ ಗೋಧಿ ಹಿಟ್ಟು, ಬೇಕಿಂಗ್ ಸೋಡಾ ಹಾಗೂ ಮೊಟ್ಟೆ ಮತ್ತು ಚಾಕ್ಲೇಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಲಾಗುತ್ತದೆ. ನಂತರ ಈ ಮಿಶ್ರಣ ಬನಾನಾ ಚಾಕ್ಲೇಟ್ ಬಿಸ್ಕೆಟ್ ಮಾಡಲು ಅನುಕೂಲಕರವಾದಾಗ ಬಿಸ್ಕೆಟ್ ಶೇಪ್ನಲ್ಲಿರುವ ಟ್ರೈನಲ್ಲಿ ಹಾಕಲಾಗುತ್ತದೆ. ನಂತರ ಈ ಬಿಸ್ಕೆಟನ್ನು ಬಿಸಿ ಮಾಡಲು ಓವೆನ್ ಮಷಿನ್ ಒಳಗೆ ಕಳುಹಿಸಲಾಗುತ್ತದೆ. ಈ ಬಿಸ್ಕೆಟ್ ರೆಡಿಯಾದ ನಂತರ ಇದನ್ನ ಟ್ರೈನಿಂದ ರಿಮೂವ್ ಮಾಡಿ ಪ್ಯಾಕೆಟ್ ಮಾಡಿ ಮಾರಾಟ ಮಾಡಲು ಮಾರುಕಟ್ಟೆಗೆ ಕಳುಹಿಸಲಾಗುತ್ತದೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ಯಾವ ತಯಾರಿಕೆ ಇಷ್ಟ ಆಯಿತು ಅನ್ನೋದನ್ನ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೆಯದೆ ಕೆಳಗಡೆ ಕಾಣುವ ರೆಡ್ ಬಟನ್ ಅನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.